Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ತೊಳೆದಿಟ್ಟಿರೋ ಪಾತ್ರೆಗಳೆಲ್ಲನೂ ಇನ್ನೂ ಜೋಡ್ಸೋಕ್ಕಾಗಿಲ್ಲ ಫ್ರೆಂಡ್ಸ್. ಇವೆಲ್ಲನೂ ಜೋಡಿಸ್ಬೇಕು ಅಂತಂದರೆ ಒಂದು ದಿನ ಬೇಕು. ಸೊ ಇವೆಲ್ಲ ಒಣಗಿದಾವೆ ಅಂತ ಅಂದ್ಬಿಟ್ಟು ಇವನ್ನ ಅಲ್ಲಿಟ್ಕೊಂಡು, ಮಳೆ ಬಂತು ಮತ್ತು ಇನ್ನು ಅರ್ಧ ಪಾತ್ರೆ ಒಣಗಿರಲಿಲ್ಲ, ಅವನ್ನ ಇಲ್ಲಿ ಒಣಗಾಕಿದ್ದೀವಿ. ಹಬ್ಬ ಬಂತು ಅಂದರೆ ಅಷ್ಟೇ, ಮೇಲಿರೋ ಪಾತ್ರೆಗಳೆಲ್ಲ ಬೆಳಗೋದು, ತೊಳೆಯೋದು, ಅವನ್ನ ಮೂಟೆ ಕಟ್ಟಿ ಪುನಃ ಮೇಲಕ್ಕೆ ಹಾಕೋದು. ಅವನ್ನ ಯೂಸ್ ಮಾಡಿಲ್ಲ ಅಂತಂದರೂ ಕೂಡ ಹಬ್ಬ ಹರಿದಿನಗಳಲ್ಲಿ ಅವನ್ನ ತೆಗೆದು ಕ್ಲೀನ್ ಮಾಡಲೇಬೇಕು. ಒಣಗಿಸಿರೋ ಪಾತ್ರೆಗಳೆಲ್ಲನೂ ಅಲ್ಲಿಂದಲೇ ಯಾವ ಬೇಕು ಯಾವ ಬೇಡ ಅಂತ ಎತ್ತಿಟ್ಕೊಂಡು, ಮೇಲಕ್ಕೆ ಹಾಕೋ ಪಾತ್ರೆಗಳೆಲ್ಲನೂ ಅಲ್ಲೇ ಜೋಡಿಸ್ಕೊತಾ ಇದ್ದೀವಿ ನಾನು ಮತ್ತು ನಮ್ಮಮ್ಮ. ಈ ಹಬ್ಬದ ಕೆಲಸದ ಮಧ್ಯದಲ್ಲಿ ಮಕ್ಕಳು ಸ್ಕೂಲು ಮತ್ತು ಹೊಲಕ್ಕೆ ಗೊಬ್ಬರ ಹಾಕೋದು, ಗುಣಿ ಹಾಕೋದು, ಇದು ಅರ್ಧ ಕೆಲಸ ಫ್ರೆಂಡ್ಸ್. ಎಲ್ಲ ಕೆಲಸಗಳು ಸೇರಿ ನಮಗಂತೂ ತಲೆ ಬಿಸಿ ಆಗೋಗ್ಬಿಡುತ್ತೆ ಒಂದೊಂದ್ಸಲ. ಈ ಹಬ್ಬಗಳು ಯಾಕಾದರೂ ತಾನೇ ಬರ್ತಾವೋ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಅಷ್ಟು ಕೆಲಸ ತಾಡಕಬಿಡ್ತೇವೆ. ಅಂತಂದರೆ ಜಮೀನು ಕೆಲಸ ಮಾಡದೇ ಇರೋರಿಗೆ ಸರಿಯಾಗುತ್ತೆ, ಆದರೆ ನಾವು ಜಮೀನಲ್ಲೂ ಮಾಡಬೇಕು, ಮನೇಲೂ ಮಾಡಬೇಕು.
ಹುಣ್ಸೂರ್ಗೆ ಹೋಗದ ಸಾಮಾನ್ ತರಕ್ಕೆ.
ಆದ್ದರಿಂದ ಸ್ವಲ್ಪ ಕೆಲಸ ಹಿಂಸೆ
ದಿವಸ ಅದಕ್ಕೆ
ದೀಪಾವಳಿ ಹಬ್ಬಕ್ಕೆ ತಿಂಡಿ ಬೇಯಿಸಕ್ಕೆ.
ಆಗುತ್ತೆ ಅಷ್ಟೇ.
ಏನು ಇವತ್ತಿನ ಸಂತೆಗೆ.
ವಾ, ಇದು ನಾಳೆಗೆ ಗೊಬ್ಬರ ಹಾಕಿ ಗುಣಿಯರ್ ಹಾಕಿದ್ರೆ ಮೆಣಸು ಪೋಸ್ತ ನಾಡ್ದೋಗ್ಬಿಟ್ಟು ಯಾವಾಗ ಮಾಡೋದೆಲ್ಲ ನೀವೇ?
ಹ್ಞೂ, ನಾಡ್ದು ನಾಡ್ದು ಹೌದು. ಮಂಗಳವಾರ ಮಾಡೋದು.
ಮಂಗಳವಾರ ಅಮಾವಾಸ್ಯೆ ಏನು ಬೇಯಿಸಂಗಿಲ್ಲ.
ಅದೇ ಅಮ್ಮ ಇಷ್ಟೇ ಸಾಮಾನು ತಗೊಬರೋದು.
ಅಮಾವಾಸ್ಯೆ ದಿನ ಸಾಮಾನು ತರಬಾರ್ದು. ತಿಂಡಿ ಏನಿನ್ ಮಂಗಳವಾರ ಸಾಯಿದ್ನತ್ತೆ ಅಂದರೆ ಸೋಮವಾರ ತಿಂಡಿ ಬೇಯಿಸೋದು ಬೇಡವ ನಾವು? ಚೆನ್ನಾಗಿರೋವೆಲ್ಲ ಯಾಕಂಗೆ ಕಿತಿ ಕಿತಿ ನೆಡ್ತಿದ್ದಿ?
ಮುದ್ದೆಗಳಲ್ಲಿ.
ಶುಂಠಿ ರೇಟ್ ಎಷ್ಟು ಇವತ್ತು?
2000.
ನಮಗೆ ಪಾರ್ಟಿ.
ಏನು ಪಾರ್ಟಿ?
ಚುರುಮುರಿ, ನಿಂಬೆಹಣ್ಣು ಜ್ಯೂಸ್ ಎಲ್ಲ ಮಾಡ್ಕೊಂತ ಮಡಿತೀವಿ ನಾವು. ಇದು ಚಿಪ್ಸ್ ಚುರುಮುರಿ ಮಾಡ್ತೀನಿ. ನಿಂಬೆಹಣ್ಣು ತಂದ್ಕೊಡಿ, ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಡಿ.
ನಿಂಬೆಹಣ್ಣು ಮನೇಲಿಲ್ವಾ ಒಂದು?
ನಂಗೊಂದು ಬೇಡ, ಎರಡು ಬೇಕು.
ಚುರುಮುರಿ ಮಾಡಕ್ಕೆ ಬರ್ತದೆ, ಬರೀ ತಿನ್ನೋದಲ್ವಾ ನೀನು?
ನನ್ಗೆ ಏನು ಮಾಡಕ್ ಗೊತ್ತಿಲ್ಲ, ಅದನ್ನ ಹೇಳು.
ವಿತೌಟ್ ಫೈರ್ ಫುಡ್ಡಾ?
ಹ್ಞೂ.
ಹಾಂ, ತಡ್ನಿ ಕಾಳವೇ ಒಸಿಯವೇ. ಬೇರೆ ಡ್ರೈವರ್ ಅಂಕಲಕ್ಕೆ ಯಾವ ಡ್ರೈವರ್ ಆದ್ರೆ ನಿಮ್ಗೇನು?
ಅವನಿಗೆ
ಸ್ಕೂಲ್ ಕರ್ಕೊಂಡು ಹೋಗ್ಬೇಕು, ಕರ್ಕೊಬಂದು ಮನೆಗೆ ಬಿಡ್ಬೇಕು, ಅಷ್ಟು ಸಾಕ್ತಾನೆ.
ಯಾಕ, ಅವನೇನ್ ಮಾಡ್ತಿದ್ಲ ನಿನ್ಗೆ?
ಅದೇ ಅಪ್ಪ, ಅವಣ್ಣ ಏನಾರ ಹೇಳ್ತೀನಿ ಈಗ ಸರಿಯಾಗಿ.
ಅವನೇನ್ ಮಾಡ್ದ?
ಓಕೆ ಫ್ರೆಂಡ್ಸ್, ನಮ್ಮವ್ವ ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಇತ್ತು ಅಂತ ಅಂದ್ಬಿಟ್ಟು ಬಟ್ಟೆ ತೊಳಿತಾವ್ರೆ.
ಗಂಟೆ ತಲೆ ಕೆರೆಯಕ್ಕಿಲ್ವಾ? ಹಾಂ, ಮೈಲಿಗೆ ಆಯ್ತದೆ ಬಾಚಣಿಗೆ.
ಮತ್ತು ನಮ್ಮಮ್ಮ ಚಕ್ಲಿ ಮತ್ತು ನಿಪ್ಪಿಟ್ಟಿಗೆ ಅಂತ ಅಂದ್ಬಿಟ್ಟು ಅಕ್ಕಿನ ತೊಳೆದು ಇಲ್ಲಿ ನೆರಳಲ್ಲಿ ಒಣಗಾಕ್ಸಕ್ಕೆ ಹಾಕಿದ್ದಾರೆ. ಮೆಂತ್ಯ, ಗೋಧಿ ಮತ್ತು ಉದ್ದಿನಬೇಳೆ ಇದ್ರ ಜೊತೆಗೆ ತೊಳೆದು ಮೊಳಕೆ ಕೊಟ್ಟು ಮತ್ತು ಒಣಗಿಸಿರೋ ಅಂಥ ರಾಗಿ ಇಷ್ಟನ್ನು ಮಿಕ್ಸ್ ಮಾಡಿ ಮೆಂತ್ಯದ ಹಿಟ್ಟಿಗೆ ಮಿಲ್ ಮಾಡಿಸ್ತೀವಿ.
ಮೆಂತ್ಯದ ಹಿಟ್ಟಿಗೆ ಮಿಲ್ಗೆ ಹಾಕ್ಸೋಕ್ಕೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಗೋಧುವೆ ಮತ್ತು ಮೆಂತ್ಯ ಮತ್ತು ಉದ್ದಿನಬೇಳೆ ಮೂರನ್ನು ಒಣಗಕ್ಕೆ ಇಟ್ಟಿದ್ದೀನಿ ಬಿಸಿಲಿಗೆ. ಆಲ್ರೆಡಿ ರಾಗಿನ ಒಣಗಿಸಿಟ್ಟಿದ್ದೀವಿ. ಸೊ ಇಷ್ಟನ್ನು ಇವಾಗ ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಮಳೆ ಜೋರಾಗಿ ಬಂದಾಗ ಮಳೆ ನೀರು ಕೊಟ್ಟಿಗೆ ಕಡೆ ನುಗ್ತಿತ್ತು ಅಂತ ಅಂದ್ಬಿಟ್ಟು ನನ್ನ ಮಗ ಮಣ್ಣೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದಾನೆ. ಫ್ರಿಡ್ಜ್ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಫ್ರಿಡ್ಜ್ ಸಾಮಾನೆಲ್ಲ ತೊಳೆದು ಆರಕ್ಕಿಟ್ಟಿದ್ದೀನಿ. ನೀವು ಫ್ರಿಜ್ನ ಕ್ಲೀನ್ ಮಾಡಬೇಕಾದ್ರೆ ಸ್ವಿಚ್ ಎಲ್ಲ ಆಫ್ ಮಾಡಿ ಆಮೇಲಿಂದ ಕ್ಲೀನ್ ಮಾಡಿ. ಯಾಕೆಂದರೆ ಆ ಫ್ರಿಡ್ಜ್ ಒಳಗಡೆ ಮೊಳೆಗಳಿರುತ್ತಲ್ಲ, ಅದರಲ್ಲಿ ಕರೆಂಟ್ ಪಾಸ್ ಆಗ್ತಿರುತ್ತೆ ಫ್ರೆಂಡ್ಸ್. ನೀವು ಫ್ರಿಜ್ನ ಇಡುವಾಗ ಸ್ವಲ್ಪ ಸ್ವಿಚ್ ಬೋರ್ಡ್ಗೂ ಸ್ವಲ್ಪ ಅಂತರ ಇಟ್ಟರೆ ಏನು ಪ್ರಾಬ್ಲಮ್ ಆಗಲ್ಲ. ಮತ್ತು ನೀವು ಅದನ್ನು ಒದ್ದೆ ಬಟ್ಟೆಯಿಂದ ಜಾಸ್ತಿ ಸೀಟಬಾರ್ದು, ಸ್ವಲ್ಪ ಬರ್ಬಟ್ಟೆಯಿಂದನೇ ಕ್ಲೀನ್ ಮಾಡ್ಕೋಬೇಕು. ಮತ್ತು ಫ್ರಿಜ್ಜು ಎನಿ ಟೈಮ್ ಆನಲ್ಲೇ ಇರೋದ್ರಿಂದ ಅದು ಏನಪ್ಪ ಹೊರ್ಗಡೆ ಅದು ತುಂಬ ಹೀಟಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಗಾಳಿ ಬರೋ ಜಾಗದಲ್ಲಿ ಫ್ರಿಜ್ನ ಇರಿಸ್ಕೊಳ್ಳಿ, ಏನೂ ತೊಂದರೆ ಆಗಲ್ಲ. ಒಬ್ರೊಬ್ಬರು ಫ್ರಿಜ್ನ ತುಂಬ ಗಲೀಜಾಗಿ ಇಟ್ಕೊಂಡಿರ್ತಾರೆ. ನಮ್ಮ ಫ್ರಿಜ್ನ ರೆಡಿ ಮಾಡೋಕ್ಕೆ ಬರೋ ಮೆಕ್ಯಾನಿಕ್ಗಳು ತುಂಬ ಸಲ ಹೇಳಿದ್ದಾರೆ, ನೀವು ನೋಡಿದ್ರೆ ಇನ್ನೂ ಇಷ್ಟು ಹೊಸದ ಥರ ಇಟ್ಟಿದ್ದೀರ ಫ್ರಿಜ್ನ, ಮತ್ತು ಬೇರೆ ಕಡೆ ರೆಡಿ ಮಾಡೋಕ್ಕೆ ಹೋಗ್ತೀವಲ್ಲ, ಏನೋ ಒಂದು ತೊಗೊಂಡು ಒಂದೆರಡು ವರ್ಷಕ್ಕೆ ಏನೋ ಹಳೇ ಇದ್ರ ಥರ ಮಾಡಿಟ್ಟಿರ್ತಾರೆ ಅಂತ. ನಮ್ಮ ಫ್ರಿಜ್ ತೊಗೊಂಡು ಆಲ್ಮೋಸ್ಟು ಒಂದು 8ರಿಂದ 9 ವರ್ಷ ಆಗಕ್ಕೆ ಬಂದಿದೆ, ಇನ್ನೂ ನೋಡೋಕ್ಕೆ ಹೊಸದ್ರ ಥರನೇ ಇದೆ. ಫ್ರಿಜ್ ಅಂದ ಮಾತ್ರಕ್ಕೆ ಇದು ಫ್ರಿಜ್ಜಲ್ಲಿ ಎಲ್ಲನೂ ಇಟ್ಕೊಂಡು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ನಾವಂತೂ ತಿನ್ನೋ ಐಟಮು ಮತ್ತು ಅಡುಗೆ ಐಟಮು ಯಾವುದನ್ನು ಇಡಲ್ಲ. ಈ ಥರ ತರಕಾರಿ ಮತ್ತು ಕಾಳುಗಳಷ್ಟೇ ಮಾತ್ರ ಇಟ್ಕೊಳ್ಳೋದು ನಾನು. ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ಈ ಥರದ್ದು ಯಾವುದೂ ಕೂಡ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ. ಒಂದಷ್ಟು ಐಟಮ್ಗಳನ್ನ ಫ್ರಿಜ್ನಲ್ಲಿ ಇಡಬಾರ್ದು ಅಂತಾರೆ. ಅದರಲ್ಲಿ ನನಗೆ ಗೊತ್ತಿರೋಂಥ ಐಟಮು, ನೋಡಿರೋಂಥ ಐಟಮ್ ಯಾವ್ಯಾವ್ದು ಇಡಬಾರ್ದು ಅಂತ ನಿಮಗೆ ಬೇಕಾದರೆ ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದು ಸೌತೆಕಾಯಿ, ಮತ್ತು ಎರಡನೇ ಐಟಮ್ ಬಂದು ಆಲೂಗೆಡ್ಡೆ, ಮೂರನೇದು ಬಂದು ಟೊಮೊಟೊ, ಮತ್ತು ನಾಲ್ಕನೇದು ಬಾಳೆಹಣ್ಣು, ಆಮೇಲೆ ಬದನೆಕಾಯಿ, ನೆಕ್ಸ್ಟು ಜ್ಯೂಸ್ ಹಣ್ಣು ಅಂತ ಅಂತಾರಲ್ಲ ಅದು, ಈರುಳ್ಳಿ ಮತ್ತು ಬಿಡಿಸಿರೋ ಅಂಥ ಬೆಳ್ಳುಳ್ಳಿ ಎಸ್ಳುಗಳು. ಈ ಥರದ್ದು ಯಾವುದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನಬಾರ್ದು, ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಫ್ರಿಜ್ನಲ್ಲಿ ಐಟಮ್ಗಳಿಡೋಕ್ಕೆ ಇದು ಆನ್ಲೈನಲ್ಲೆಲ್ಲ ಬುಕ್ ಮಾಡಿ ತರಿಸ್ಕೋತೀವಿ ಫ್ರೆಂಡ್ಸ್. ಆದರೆ ನಾನು ಅಷ್ಟು ಜಾಸ್ತಿ ತರಿಸ್ಕೊಂಡಿಲ್ಲ, ಯಾಕೆಂತಂದರೆ ಇರೋ ವಸ್ತುಗಳನ್ನೇ ಯೂಸ್ ಮಾಡಿ ನಾನಿಲ್ಲಿ ಫ್ರಿಜ್ಗೆ ಐಟಮ್ಗಳನ್ನ ಜೋಡಿಸ್ಕೊಂಡಿದ್ದೀನಿ. ನಾನಿಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡಿರೋ ಒಂದು ಸ್ವೀಟ್ ಬಾಕ್ಸ್ಗಳು ಮತ್ತು ಉಪ್ಪಿನಕಾಯಿ ತೀರೋದ್ಮೇಲೆ ಯೂಸ್ ಮಾಡುವಂಥ ಖಾಲಿ ಡಬ್ಬಗಳು ಮತ್ತು ವಾಟರ್ ಬಾಟಲು, ಇದರಿಂದನೇ ನಾನು ಎಲ್ಲ ಐಟಮ್ಗಳನ್ನ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದರಿಂದ ಕೂಡ ನಾವು ಹಣನ ಉಳಿಸ್ಕೋಬೋದು.
ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಒಂದು ಚಿಕ್ಕ ವ್ಲಾಗ್ ಜೊತೆಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching my video.